ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ. ನಾನು ನಿಮ್ಮ ಪವನ್. ಇವತ್ತು ಕಡೂರು ಟೊಮೊಟೊ ಮಾರ್ಕೆಟಲ್ಲಿ ಟೊಮೊಟೊ ಬೆಲೆ ಏನಾಗಿದೆ ಅನ್ನೋ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಈಗ ನಾವು ಹಾಕೋ ಮಂಡಿದು, ನಾವು ಯಾವ ಮಂಡಿದು ಹಾಕ್ತೀವಪ್ಪ ಅಂದರೆ ಜೆ ಎಸ್ ಕೆ ಮಂಡಿ ರೇಟ್ಗೆ ಹಾಕ್ತೀವಿ ಪ್ರತಿದಿನ ನಾವು.
ನೋಡೋಣ ಮನೆ ಕಡೂರು ಟೊಮೊಟೊ ಮಾರ್ಕೆಟ್ ಇವತ್ತಿನ ಬೆಲೆ ನೆನ್ನೆ ಸ್ವಲ್ಪ ಏರುಪೇರಾಗಿದೆ. ನಾಟಿ ಟೊಮೊಟೊ ಹದಿನೈದು ಕೆ ಜಿ ಬಾಕ್ಸು, ತಡ್ಕೋ ಟೊಮೊಟೊ ಮಚ್ಚೆ ಗೋಳಿಕಾಯಿ ಇರೋದು ಮೂವತ್ತು ರೂಪಾಯಿಂದ ಎಂಬತ್ತು ರೂಪಾಯಿ ಹೋಗಿದೆ. Second quality tomato medium size quality ಅದು. ವಿಡಿಯೋ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. ಎಂಬತ್ತು ರೂಪಾಯಿಂದ ನೂರ ಐವತ್ತು ರೂಪಾಯಿ ಹೋಗಿದೆ. ಫಸ್ಟ್ ಕ್ವಾಲಿಟಿ ಟೊಮೊಟೊ ಒಳ್ಳೆ ಶಾಂಪಲ್ಗೆ ದಪ್ಪ ಮಾಲು, ಟಾಪ್ ರೇಟು, ಫೈನ್ ಕ್ವಾಲಿಟಿ ಅದು ನೂರೈವತ್ತು ರೂಪಾಯಿ ಇನ್ನೂರ ಹತ್ತು ರೂಪಾಯಿ ಟಾಪ್ ರೇಟ್ ಆಗಿದೆ.
ಈಗ ಈ ಒಂದು ತೋಟಕ್ಕೆ ಎಸ್ಪೆಷಲಿ ನೀವು ಸ್ಟಾರ್ಟಿಂಗಿಂದ ಏನು ಮಾಡಿದ್ದೀರಾ? ಈ ತೋಟ ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಏನೇನು ಮಾಡಿ?
ಬೆಡ್ಗೆ ಫಸ್ಟ್ ವೈರಿಗಾನ್ ಕೊಟ್ರಿ, ಆಮೇಲೆ ಪ್ಲಾಂಟಲ್ಲಿ ಮತ್ತೆ ಹತ್ತು ಹತ್ತು ದಿವಸಕ್ಕೆ ಅದು ಅದೊಂದ್ಸಲಿ ಇದೊಂದ್ಸಲಿ ಕೊಟ್ಕೊಂಡ್ ಬಂದಿದ್ದೀರಿ ಇಲ್ಲಿವರೆಗೂ.
ರೆಗ್ಯುಲರಾಗಿ ಬಳಸ್ ಬಳಸ್ತಾರೆ.
ಹಾಂ ಹಾಂ ಬಳಸ್ತಾ ಇದ್ದೀರಿ.
ಬೇರೆ ಏನೋ ರಾಸಾಯನಿಕ ಕೊಟ್ಟಿದ್ದೀರಾ?
ಇಲ್ಲ, ಏನು ಕೊಟ್ಟಿಲ್ಲ, ಒಂದೇ ಒಂಚೂರು ಏನು ಕೊಟ್ಟಿಲ್ಲ.
ವಿತೌಟ್ ರಾಸಾಯನಿಕಗಳು ಬರೀ ಪ್ಲಾಂಟ್ ವೆಲ್ಲು ಮತ್ತು ವೈರಿಗನ್ನ ಬೆಳೆಸ್ಕೊಂಡ್ ಬಂದಿರೋದು.
ಹಾಂ ಹೌದು,
ಪ್ಲಾಂಟ್ ವೆಲ್ ಮತ್ತು ವೈರಿಗನ್ ಬಳಸೋಕೆ ರೀಸನ್ ಏನಿದೆ?
ವಿಲ್ಟ್ಗೆ ಸರ್. ಫಸ್ಟೆಲ್ಲ ನಾವು ಒಂದು ಹೋದ ವರ್ಷ ಎಲ್ಲ ಬೆಳೆದಿದ್ರಿ, ನಾವು ಶಾಮಂತಿಗೆನೇ ಬೇಡ ಅನ್ಕೊಂಬಿಟ್ಟಿದ್ರಿ.
ಹ್ಞೂ.
ನಿಮ್ಮನ್ನ ನೋಡ್ಬಿಟ್ಟು ರೆಫರೆನ್ಸ್ ತಗೊಂಡು ನಿಮ್ಮ ಇದ್ರ ಮೇಲೆ ನಾವು ಮಾಡ್ತಾ ಇರೋ ತೋಟ ಇದು ಚೆನ್ನಾಗಿದೆ.
ಸೀಡ್ಸು ತರ್ಡ್ ಕ್ವಾಲಿಟಿ ಟೊಮೊಟೊ ಮಚ್ಚೆ ಗೋಳಿಕಾಯಿ ಅದು ಹದಿನೈದು ಕೆ ಜಿ ಬಾಕ್ಸು ಮೂವತ್ತು ರೂಪಾಯಿಂದ ಐವತ್ತು ರೂಪಾಯಿ, ನೂರೈವತ್ತು ರೂಪಾಯಿ ಆಗಿದೆ. Second quality tomato medium size quality ಇದು. ವಿಡಿಯೋ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋ ಎಲ್ಲ ರೈತರಿಗೂ ಶೇರ್ ಮಾಡಿ. ನೂರೈವತ್ತು ರೂಪಾಯಿಂದ ಇನ್ನೂರು ರೂಪಾಯಿವರೆಗೂ ಹೋಗಿದೆ. ಫಸ್ಟ್ ಕ್ವಾಲಿಟಿ ಟೊಮೊಟೊ ಒಳ್ಳೆ ಶಾಂಪಲ್ಗೆ ದಪ್ಪ ಮಾಲು, ಟಾಪ್ ರೇಟು, ಫೈನ್ ಕ್ವಾಲಿಟಿ ಅದು ಇನ್ನೂರು ರೂಪಾಯಿಂದ ಇನ್ನೂರ ಐವತ್ತು ರೂಪಾಯಿ ಟಾಪ್ ರೇಟ್ ಆಗಿದೆ, ಫೈನ್ ಕ್ವಾಲಿಟಿ. ಇದು ಕಡೂರು ಟೊಮೊಟೊ ಮಾರ್ಕೆಟ್ ಇವತ್ತು ರೇಟ್ಗಳು. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಈ ವಿಡಿಯೋ ಎಲ್ಲ ರೈತ ಬಾಂಧವರಿಗೂ ಶೇರ್ ಮಾಡಿ. ಇಲ್ಲಿ ಕೊಟ್ಟಿರೋ ನಂಬರ್ಗೆ ಮೆಸೇಜ್ ಮಾಡಿ, ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ, ಪ್ರತಿಯೊಬ್ಬರು ಜಾಯ್ನ್ ಆಗಿಬಿಡಿ. ಫಾಲೋ ಮಾಡ್ತಾರೆ, ಸಪೋರ್ಟ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.